ಒಂದೂರಾಗ ಒಬ್ಬ ಭಾಳ ಕಳ್ಳತನ ಮಾಡ್ತಿದ್ದ. ಎಷ್ಟು ಕಳ್ಳತನ ಮಾಡ್ತಿದ್ದ ಅಂದ್ರೆ ಅವ ಕಿಶೆದಾಗ ಒಂದು ಕ್ಯಾಲೆಂಡರ್ ಇಟ್ಕೊಂಡಿದ್ದ. ಎದ್ರ ಸಲುವಾಗಿ? ಒಂದನೇ ತಾರೀಕು ಇವ್ರ ಮನೆ, ಎರಡನೇ ತಾರೀಕು ಇವ್ರ ಮನೆ, ಹಿಂಗೆ ಡೇಟ್ ವೈಸ್ ಏನು ಮಾಡಿದ್ದ, ಕಳ್ಳತನ ಮಾಡ್ಬೇಕಂತ ಕ್ಯಾಲೆಂಡ್ರ್ ಕಿಶೆದೊಳಗೆ ಇಟ್ಕೊಂಡಿದ್ದ. ಊರಾಗ ಒಂದು ಮನೆ ಉಳಿಲಿಲ್ಲ, ಸಿರಿವಂತರೂ ಉಳಿಲಿಲ್ಲ, ಬಡವರು ಉಳಿಲಿಲ್ಲ. ಹಂಗೆ ಕಳ್ಳತನ ಮಾಡಾಕ ನಿಂತ ಊರು ಜನರಿಗೆ ಭಾಳ ತ್ರಾಸಾಯಿತು. ಇವ ಯಾರ ಮನಿನೂ ಬಿಡವಲ್ಲ ಊರಾಗ ಅಂತ ತಿಳ್ಕೊಂಡು ಕೊನೆಗೆ ಅವರು ಒಂದು ನಿರ್ಣಯ ಮಾಡಿದರು. ಇವನಿಗೆ ಊರು ಬಿಡಿಸ್ಬೇಕಂದ್ರು. ಊರು ಬಿಡಿಸ್ಬೇಕಂದ್ರೆ ಸುಮ್ಮನೆ ಹೋಗತಾನ ಅವ, ಅವನಾಗೆ ಅವ ಬಿಡ್ಬೇಕು, ಹಂಗೆ ನಾವು ಮಾಡ್ಬೇಕಂತ ತಿಳ್ಕೊಂಡು ಕೊನೆಗೆ ನಿರ್ಣಯ ಮಾಡಿ ಏನಿಲ್ಲ, ಒಂದು ದಿವಸ ಅವನ್ನ ಹಿಡ್ಕೊಂಡು ಬರೋದು, ಬಂದು ಇಂಥದ್ದೊಂದು ಕಂಬಕ್ಕೆ ಕಟ್ಟೋದು. ಊರು ಜನಗಳು ಏನು ಮಾಡೋದು, ಅವನದು ಮೂಗು ಕೊಯ್ದು ಕೈ ಬಿಟ್ಟು ಬಿಡೋದು. ಮುಖಕ್ಕೆ ಯಾವುದು ಲಕ್ಷಣ? ಈಗ ಮುಖ ಅದ ಇಲ್ಲ ನಿಮ್ಮದು? ಹಾಂ, ಮುಖದೊಳಗೆ ಯಾವುದು ಲಕ್ಷಣ? ಯಾವುದಿದ್ರೆ ಮುಖ ಚಂದ ಕಾಣಿಸ್ತದ? ಮೂಗ್ತಿದ್ರ? ಮೂಗ ಇಲ್ಲಾಂದ್ರೆ ಮೂಗುತಿ ಯಾರಿಗೆ ಹಾಕೋದು? ಮೂಗು ಮುಖದೊಳಗೆ ಲಕ್ಷಣ. ಮೂಗು ಇದ್ದವ್ರನ್ನ ನೋಡ್ರಿ, ಸ್ವಲ್ಪ ಮೂಗಿರ್ಲಾರ್ದವ್ರನ್ನ ನೋಡ್ರಿ, ಚಂದ ಕಾಣಿಸ್ತಾರನ? ಈಗ ಕನ್ಯೆ ಅಂತ ನೋಡಕ್ಕೆ ಬರ್ತಾರಲ್ಲ, ವಧು ನೋಡಕ್ಕೆ ಬರ್ತಾರಲ್ಲ, ಅವ್ರು ಮೊಟ್ಟ ಮೊದಲು ನಮ್ಮನ್ನು ನೋಡಕ್ಕೆ ಬರ್ತಾರಂತ ನಾವು ತಿಳ್ಕೊಂಡಿರ್ತೀವಿ. ನಮ್ಮನ್ನು ನೋಡೋದಿಲ್ಲ ಅವರು, ಮೊದಲು ನಮ್ಮ ಮೂಗು ನೋಡ್ತಾರೆ. ಏನು ಮಂಡದೋ ಏನು ಸೀದಾ ಅದೋ, ಮೊದಲು ಮೂಗ ಮುಖದೊಳಗೆ ನೋಡೋದು. ಅದಕ್ಕೆ ಇವ್ರು ನಿರ್ಣಯ ಮಾಡಿದರು, ಮೂಗು ಕೊಯ್ದ್ರೆ ಅವನಿಗೆ ಅಭಿಮಾನ ಕಾಡಿಸ್ತದ, ಮುಖ ತೋರ್ಸೋಕ್ಕಾಗೋದಿಲ್ಲ ಊರಾಗ, ತಾನೇ ತಾನಾಗಿ ಊರು ಬಿಟ್ಟು ಹೋಗ್ತಾನಂತ ನಿರ್ಣಯ ಮಾಡಿ ಕಂಬಕ್ಕೆ ಕಟ್ಟಿ ಹಾಕಿ ಮೂಗು ಕೊಯ್ದು ಬಿಟ್ರು. ಮುಂದೆ ನಾಲ್ಕಾರು ದಿನದೊಳಗೆ ಊರು ಬಿಟ್ಟ. ಊರು ಬಿಟ್ಟು ಎಲ್ಲಿಗೆ ಬಂದ? ಸುತ್ತಮುತ್ತ ಹಳ್ಳಿಯೊಳಗೆ ತಿರುಗಾಡ್ಕೋತ ಅಲ್ಲೊಂದಿಷ್ಟು ಇಲ್ಲೊಂದಿಷ್ಟು ಊಟ ಮಾಡ್ಕೋತ ನೀರು ಕುಡ್ಕೋತ ಹೋಗ್ತಿದ್ದ. ಒಂದು ದಿವಸ ವಿಚಾರ ಬಂತು, ಹಿಂಗೆ ನಾನು ಹಳ್ಳಿ ಹಳ್ಳಿ ತಿರುಗಾಡಿ ಭಿಕ್ಷಾ ಬೇಡಿದ್ರೆ ನಡೆಯೋದಿಲ್ಲ, ನಾ ಇದ್ದಲ್ಲಿಗೆನ ಹಾಲು ಹಣ್ಣು ತಂದು ಕೊಟ್ಟಿರ್ಬೇಕು, ಹಂಗೆ ನಾನು ಒಂದು ಉಪಾಯ ಮಾಡ್ಬೇಕಂತ ತಿಳ್ಕೊಂಡು ಒಂದಿಷ್ಟು ಚಲೋ ಕೆಂಪು ಬಟ್ಟೆ ಬರೆಗಳನ್ನು ಧರಿಸಿ ಇವನು ಊರು ಬಿಟ್ಟು ಒಂದು ನೂರಾರು ಕಿಲೋಮೀಟ್ರ್ ದೂರ ಹೋಗಿ ಒಂದು ಹಳ್ಳಿಯೊಳಗೆ ಆಲದ ಮರ ಇತ್ತು. ಊರು ಹೊರಗೆ ಆ ಆಲದ ಮರಕ್ಕೊಂದು ಕಟ್ಟಿ ಕಟ್ಟಿದ್ರು. ಆ ಕಟ್ಟಿ ಖಾಲಿನ ಇತ್ತು. ಅಲ್ಲಿ ಹೋಗಿ ಕೂತು ಕಣ್ಣು ಮುಚ್ಚಿ ಕೊರಳಾಗೊಂದು ರುದ್ರಾಕ್ಷಿ ಮಾಲೆ ಹಾಕ್ಕೊಂಡಿದ್ದ, ಕೆಂಪು ಬಟ್ಟೆಗಳನ್ನು ಧಾರಣೆ ಮಾಡಿದ್ದ, ಜಪ ಮಾಡ್ಕೋತ ಕೂಡ್ತಿದ್ದ. ಎಲ್ಲಿ? ಆಲದ ಮರದ ಕೆಳಗ, ಊರ ಹೊರಗ. ಇದನ್ನು ಅಲ್ಲಿ ಸುತ್ತಮುತ್ತ ಇದ್ರಲ್ಲ ರೈತರು, ಬಿತ್ತಿ ಬೆಳೆಯವರು, ಅವರು ಈ ಮನುಷ್ಯನನ್ನು ನೋಡಿದ್ರು. ಯಾರೋ ಒಬ್ಬ ಸಾಧು ಕಣ್ಣು ಮುಚ್ಚಿಕೊಂಡು ಕೂತು ಧ್ಯಾನ ಮಾಡ್ತಾನ, ಜಪತಪಾದಿಗಳನ್ನು ಮಾಡ್ತಾನ, ಬಹುತೇಕ ನಮ್ಮ ಊರಿಗೆ ಒಳ್ಳೇದಾಗಲಿ ಅಂತನ ಈ ಪುಣ್ಯಾತ್ಮ ಬಂದಿರ್ಬೇಕಂತ ಅವರು ತಿಳ್ಕೊಂಡ್ರು. ಇವ ಎದ್ರ ಸಲುವಾಗಿ ಬಂದನ? ಮೂಗು ಕೊಯ್ದು ಹಾಕ್ಯಾರಂತ ಇವ ಬಂದಾನ. ಅವ್ರೇನು ತಿಳ್ಕೊಂಡ್ರು? ನಮ್ಮೂರಿಗೆ ಒಳ್ಳೇದು ಮಾಡಾಕ ಬಂದನಂತ ಭಾವಿಸಿಕೊಂಡು ಒಂದು ವಾರ ನೋಡಿದರು, ಎರಡು ವಾರ ನೋಡಿದರು, ಇವಂದು ವಾಸ ಅಲ್ಲೇ ಆಗಿತ್ತು. ಒಂದು ದಿವಸ ಸುತ್ತಮುತ್ತ ಇರತಕ್ಕಂಥ ರೈತರು ಬಂದರು. ಇವನಿಗೆ ಆದರಾತಿಥ್ಯ ಮಾಡಬೇಕು, ಉಪಚಾರ ಮಾಡಬೇಕು, ಏನಾದರೂ ಒಂದಿಷ್ಟು ಅಂತ ಭೇಟಿ ಕೊಡ್ಬೇಕಂತ ಒಂದು ದಿವಸ ಬಂದರು. ಕಣ್ಣು ಮುಚ್ಕೊಂಡು ಕೂತಿದ್ದ. ಹೆಂಗ ಒಂದಿಷ್ಟು ಮೈ ಮುಟ್ಟಿ ಸ್ಪರ್ಶ ಮಾಡಿ ಎಬ್ಸಾಕ ಪ್ರಯತ್ನ ಮಾಡಿದರು, ಏಳಲಿಲ್ಲ. ಕಣ್ಣು ಮುಚ್ಕೊಂಡು ಓಂ ನಮಃ ಶಿವಾಯ ಅನ್ಕೋತ ಮಂತ್ರ ಪಠಣ ಮಾಡ್ಕೋತ ಕೂತಿದ್ದ. ನೋಡ್ಯಾರ ನೋಡ್ಬೇಕಂತ ಒಂದು ಸರ್ತಿ ನೋಡಿದ್ರು, ಎರಡು ಸರ್ತಿ ನೋಡಿದರು. ಆ ಬಳಿಕ ಪದೇ ಪದೇ ಶರೀರ ಸ್ಪರ್ಶ ಮಾಡಿ ಎಬ್ಸಿದ್ರು. ಕೊನೆಗೆ ಕಣ್ಣು ಬಿಟ್ಟು ಎದ್ದ. ಎದ್ದು ಅಂದ ಅವರಿಗೆ, ಅಲ್ಲೋ ನಾನು ದೇವರು ಕೂಡ ಮಾತಾಡಕತ್ತೀನಿ, ಆ ದೇವನೊಳಗೆ ಒಂದಾಗೀನಿ, ಮಗ್ನಾಗೀನಿ, ಜೀವ ದೇವನ ಸಾಮರಸ್ಯ ನಡೆದದ, ಇಂಥದ್ರ ಮಧ್ಯದೊಳಗೆ ನೀವು ನನಗೆ ತೊಂದರೆ ಕೊಡಾಕತ್ತೀರಲ್ಲ, ಡಿಸ್ಟರ್ಬೆನ್ಸ್ ಮಾಡಾಕತ್ತೀರಲ್ಲ, ಅದಕ್ಕೆ ಸುಮ್ಮ ನನ್ನಂಗೆ ಕೂಡ್ರಿ ಅಂದ. ಅವಾಗ ಅವ್ರಿಗೆ ಆಶ್ಚರ್ಯ ಆಯಿತು. ಯಾಕೆ ದೇವರು ಕೂಡ ಮಾತಾಡಕತ್ತೀನಿ ಅಂದಲ್ಲ, ಅದನ್ನು ಭಾಳ ತಲೆಗೆ ಹಾಕ್ಕೊಂಡ್ರು ಅವರು. ದೇವರು ಕಣ್ಣಿಗೆ ಕಾಣೋದಿಲ್ಲ ಅಂತಾರ, ಅವನಿಗೆ ಮಾತೂ ಆಡಾಕ ಬರೋದಿಲ್ಲ, ಮತ್ತು ದೇವ್ರನ್ನ ನೋಡ್ತೀನಿ ನಾನು, ಕಾಣಕತ್ತೀನಿ, ಮಾತಾಡಕತ್ತೀನಿ ಅಂದ್ರೆ ಇದು ಹೆಂಗೆ ಸಾಧ್ಯದ? ಅವರು ನಿರ್ಣಯ ಮಾಡಿದರು.
ನಮ್ಮೂರಾಗ ಬಂದು ನಮ್ಮೂರು ಮರದ ಕೆಳಗೆ ಕೂತು ಮತ್ತು ದೇವರು ಕೂಡ ಮಾತಾಡಕತ್ತೇನಂತ. ನಾವು ನೂರಾರು ವರ್ಷ ಇಲ್ಲೇ ಸುತ್ತಮುತ್ತ ನಮ್ಮ ಹಿರಿಯರು ಬಾಳಿ ಬದುಕಿ ಹೋಗಿದಾರ, ಅವರು ಇದೇ ಕೃಷಿ ಕಾಯಕವನ್ನು ಮಾಡಿದಾರ, ಅವರಿಗೂ ಕಂಡಿಲ್ಲ, ದೇವ್ರ ಜೊತೆಗೆ ಮಾತಾಡೋಕ್ಕಾಗಿಲ್ಲ, ನಮಗೂ ಕಂಡಿಲ್ಲ. ನಮಗೂ ಒಂದು ದಿವಸ ಈ ಕಟ್ಟಿ ಮ್ಯಾಲೆ ಎಷ್ಟೋ ಸರ್ತಿ ಬಂದು ಕೂತೀವಿ, ದೇವರು ಮಾತಾಡಿಲ್ಲ. ಮತ್ತು ಇವನ ಜೊತೆಗೆ ಮಾತಾಡಕತ್ತದಂದ್ರೆ ಮತ್ತು ನಮ್ಮ ಜೊತೆಗೆ ಯಾಕೆ ಮಾತಾಡಬಾರದು ದೇವರು ಅಂತ ಅವರು ತಲೆಯಾಗ ಹಾಕ್ಕೊಂಡು ಅವರು ಕೇಳಿದರು, ನಿನ್ನ ಜೊತೆಗೆ ದೇವರು ಮಾತಾಡ್ತಾನೆ ಅಂದೆಲ್ಲ, ಮತ್ತು ನಾವು ನಿನ್ನಂಗೆ ಕಣ್ಣು ಮುಚ್ಚಿಕೊಂಡು ಜಪ ಮಾಡ್ಕೋತ ಕೂತ್ರ ನಮಗೂ ದೇವರು ಕಾಣಿಸ್ತಾನೇನು, ನಮ್ಮ ಜೊತೆಗೂ ದೇವರು ಮಾತಾಡ್ತಾನೇನು ಅಂತ ಸುತ್ತಮುತ್ತ ಇರೋರು ಕೇಳಿದರು. ಅವಾಗ ಅವ ಒಂದು ಚಲೋ ಮಾತು ಹೇಳಿದ, ನನ್ನಂಗ ಕಣ್ಣು ಮುಚ್ಚಿಕೊಂಡು, ನನ್ನಂಗ ಬಟ್ಟಿ ಧರಿಸಿಕೊಂಡು, ನನ್ನಂಗ ರುದ್ರಾಕ್ಷಿ ಮಾಲಿ ಹಿಡ್ಕೊಂಡು ಕೂತ್ರ ಕಾಣೋದಿಲ್ಲವ, ಯಾರಿಗೆ ಮೂಗಿರೋದಿಲ್ಲ ನೋಡು ಅವ್ರಿಗೆ ಅಟ್ಟ ಕಾಣ್ತಾನಂದ. ಯಾಕೆ ಇವಂದು ಇದ್ದಿದ್ದಿಲ್ಲಲ್ಲ ಈಗ ಮೂಗಿರ್ಲಾರ್ದವ್ರಿಗೆ ಮಹಾದೇವನ ದರ್ಶನ. ಇವರಿಗೆ ಪರಮಾಶ್ಚರ್ಯ ಆತು. ಇರುದ ಒಂದು ಮೂಗ ಎರಡೆರಡು ಕೊಟ್ಟ ನಾನು, ಒಂದು ಮೂಗಿಗೆನ ಹೈರಾಣ ಹಿಡಿತದ ಒಮ್ಮೊಮ್ಮೆ ನೆಗಡಿ ಬಂತು ಅಂದ್ರೆ. ಇದ್ದು ಬಿದ್ದು ಮನೆಯನು ಖರ್ಚಿಪ್ಪೆಲ್ಲ ಇವನಿಗೆ ಆಗಿರ್ತವೆ. ಒಂದು ಮೂಗು ಕೊಟ್ರನ ಈ ಪರಿ ಅದ, ಇನ್ನು ಮತ್ತೆ ಇನ್ನೊಂದು ಕೊಟ್ಟಿದ್ನಂದ್ರೆ ಏನು ಆಗತಿತ್ತು ಗತಿ. ಆವಾಗ ಇವ ಹೇಳಿದ, ಮೂಗು ಯಾರಿಗಿರೋದಿಲ್ಲ ಅವ್ರಿಗಟ್ಟ ದೇವರು. ಇವರು ವಿಚಾರ ಮಾಡಿದರೆ ಯಾಕೆ ಇರುದ ಒಂದು ಮೂಗು ಅದನ್ನು ಕಳ್ಕೊಂಡು ಕುಂತ್ರು ಕೊಡೋರು ಯಾರು, ಮೂಗು ಕೊಡೋರು ಯಾರು? ಅವು ಏನು ಎಲ್ಲರ ಅಥಣಿ ಮಾರ್ಕೆಟ್ದೊಳಗೆ ಬಾಡಿಗೆ ಸಿಗ್ತಾವನು? ಈ ಕ್ಯಾಮ್ರಾ ಬೇರೆ ಬೇರೆ ವಸ್ತು ಸಿಗ್ತಾವಲ್ಲ, ಹಂಗೆ ಬಾಡಿಗೆ ಸಿಗ್ತಾವನ ಮೂಗು? ವಿಚಾರ ಮಾಡಿದರು. ಊರಂದ ಬಳಿಕ ಮತ್ತು ಧೈರ್ಯಶಾಲಿಗಳು ಒಬ್ರರ ಇರತ್ತಾರ. ಅವಾಗ ಒಬ್ಬ ವಿಚಾರ ಮಾಡಿದ, ಮತ್ತು ಮೂಗು ಇರಲಾರದವ್ರಿಗೆ ದೇವರು ದರ್ಶನ ಕೊಡ್ತಾನ, ದೇವರು ನಮ್ಮ ಜೊತೆಗೆ ಮಾತಾಡ್ತಾನಂತ ಬಳಿಕ ನೋಡ್ಯಾರ ನೋಡ್ಬೇಕು, ನಂದು ಹೋದ್ರೆ ಒಂದು ಮೂಗು ಹೋಗಲ್ದ್ಯಾಕ ಅಂತ ಒಬ್ಬ ತಯಾರಾದ ಊರಾಗ. ಅವ ಬಂದು ಭೇಟಿ ಆದ. ಇವ ಅಂದ, ಸಾಧು ಇದ್ನಲ್ಲ, ಕಳತನ ಮಾಡಿ ಮೂಗು ಕೊಯ್ಸ್ಕೊಂಡು ಬಂದವ. ಇವ ಹೇಳಿದ, ನೋಡು ಹತ್ತು ಸಲ ವಿಚಾರ ಮಾಡು, ಮೂಗು ಹೋಗಲಾರದಕ್ಕಿಂತ ಮೊದಲು ಹತ್ತು ಸಲ ವಿಚಾರ ಮಾಡ ಅಂದ. ಹತ್ತಲ್ಲ, ರಾತ್ರಿ ಬೆಳಗನ ವಿಚಾರ ಮಾಡಿಕೊಂಡು ಗಟ್ಟಿಯಾಗೆ ಬಂದೀನಿ ಈಗ ಅಂತಂದ. ಅವಾಗವ ಅಂದ, ಅಲ್ಲೇ ಮರದ ಪಕ್ಕದೊಳಗೆ ಒಂದು ಕಬ್ಬಿನ ಹೊಲ ಇತ್ತು, ಕಬ್ಬಿನ ಪಡ.
ಈ ಪಡದೊಳಗೆ ಬಾ ನೀನು, ಗಟ್ಟಿಯಾಗಿದ್ದಿಲ್ಲ ಬಾ ನೀನು, ನಿಂದ ಮೂಗು ಕೊಯ್ತೀನಿ, ದೇವರು ಕಾಣ್ತಾನ, ದೇವ್ರು ನಿನ್ನ ಜೊತೆಗೆ ಮಾತಾಡ್ತಾನಂತ ಹೇಳಿ ಆ ಕಬ್ಬಿನ ಪಡದಾಗ ಕರ್ಕೊಂಡು ಹೋಗಿ ಮೂಗು ಕೊಯ್ದು ಕೈ ಬಿಟ್ಟ, ರಕ್ತ ಚಿಮ್ಮಿ ಬಂತು. ಆವಾಗ ದೇವ್ರ ಕಂಡೀತೇನು ಅಂದಿವ ಮೂಗು ಕೊಯ್ದವ. ಇದು ಗಟ್ಟಿಯಾಗಿ ಊರಾಗ ತಯಾರಾಗಿ ಬಂದಿದ್ನಲ್ಲಿವ, ಮೂಗು ಕಳ್ಕೊಂಡು ರಕ್ತ ಚಿಮ್ಮಕತ್ತಿತ್ತಲ್ಲ, ಇವ ಅಂದ ನನಗೆ ದೇವ್ರು ಕಂಡಿಲ್ಲ ಅಂದ. ಅವ ಅಂದ ನನಗೆ ಕಂಡಿಲ್ಲ ನಿನಗೆ ಹೆಂಗೆ ಕಾಣತ್ತಂದವ. ಇದ್ದದ್ದು ಒಂದು ಮೂಗು ಹೋಯ್ತು. ಯಾವಾಗ ಹೋಯ್ತು ಆವಾಗ ಅವನಿಗೆ ದುಃಖ ಅನಿಸಿತ್ತು. ಯಾಕೆ ಮೂಗುನು ಹೋಯ್ತು, ದೇವ್ರೂ ಕಾಣಲಿಲ್ಲ, ಮಾತಾಡೋದಂತರೂ ಧುರಿನ ಮಾತು. ಆವಾಗ ಅವ ಅಂದ ಕೊಯ್ದಾವ, ನೋಡು ಈಗ ಕಬ್ಬಿನ ಪಡದಾಗಿದ್ದ ಹೊರಗೆ ಹೋದೆ ಅಂದ್ರೆ ಊರು ಮಂದಿ ಎಲ್ಲರೂ ನಿಂತಾರ ನಿನ್ನ ನೋಡಾಕ, ದೇವರು ಕೂಡ ಮಾತಾಡಿ ಬರ್ತಾನೆ ನಮ್ಮೂರ ಅಂತ ನಿಂತಾರ. ಈಗ ಅವರು ದೇವರು ಕಂಡಿದೇನು, ದೇವ್ರ ಜೊತೆಗೆ ಮಾತಾಡಿದೇನು ಅಂತ ನಿನಗೆ ಪ್ರಶ್ನೆ ಮಾಡ್ತಾರೆ. ಅವಾಗ ನೀ ಏನು ಹೇಳವ ಅಂದವ ಮೂಗು ಕೊಯ್ದವ. ಈಗ ಕಂಡಿಲ್ಲ, ದೇವ್ರ ಜೊತೆಗೆ ಮಾತಾಡಿಲ್ಲ ಅಂದ್ರೆ ಅಪಮಾನ ಆಗ್ತದ. ಯಾಕ ಎಷ್ಟು ಹುಚ್ಚಿದ್ದ ನೀವು, ಇದ್ದದ್ದೊಂದು ಮೂಗು ಕಳ್ಕೊಂಡು ದೇವ್ರು ನೋಡ್ಲಾರ್ದ ಬಂದನಂತ ಊರು ಜನ ಎಲ್ಲ ಆಡ್ಕೋತಾರ ನಿನ್ನ ಬಗ್ಗೆ. ಅದಕ್ಕೆ ನೀನು ದೇವ್ರು ಕೂಡ ಮಾತಾಡಿನಿ, ದೇವ್ರು ಕಂಡದಂದು ಭಾಳ ಚಲೋ ಗೌರವ ಇರ್ತದ ನಿಂದು. ಇರದಿದ್ರೆ ಯಾರೂ ಗೌರವ ಕೊಡೋದಿಲ್ಲ ನಿಮಗೆ, ಇವ ಭಾಳ ಅಜ್ಞಾನಿ ಅದನಂತ ಆಡ್ಕೋತಾರ. ಅದಕ್ಕೆ ಕಂಡಿನಂತಿದ್ಯೋ ಏನೋ ಕಂಡಿಲ್ಲ ಅಂತಿದ್ಯೋ, ಮಾತಾಡಿನಂತಿದ್ಯೋ ಏನೋ ಮಾತಾಡಿಲ್ಲ ಅಂತೀಯೋ, ನಿನಗ ಬಿಟ್ಟದ್ದಂತ ಇಟ್ಟು ಹೇಳಿ ಕಳಿಸಿದವ. ಇದು ಪಾಪ ಮೂಗು ಕೊಯ್ಸ್ಕೊಂಡು ರಕ್ತ ಸುರಿಸ್ಕೊಂಡು ಹಿಂಗೆ ಬಂದಲ್ಲ ಕಬ್ಬಿನ ಪಡದಾಗಿದ್ದ, ನಾ ಕಂಡ್ಯಾ ನಾ ಕಂಡಿ, ಏನು ಕಂಡ? ಏನು ಕಂಡಿಲ್ಲ, ರಕ್ತ ಕಂಡನ. ನಾ ಕಂಡ್ಯಾ ನಾ ಕಂಡೆ ಅಂತ ಹೊರಗೆ ಬಂದ. ಇವ್ರಂದ್ರು ಏನು ಕಂಡಿ, ಊರು ಜನ ಇದ್ರಲ್ಲ ಏನು ಕಂಡಿ, ದೇವ್ರ ಕಂಡ್ಯ. ಮತ್ತು ದೇವರು ಮಾತಾಡಿಂದೇನು ಭಾಳ ಚಂದ ಮಾತಾಡ್ತಾನ ಅಂದವ. ಯಾವಾಗ ಊರು ಮನುಷ್ಯ ಒಬ್ಬ ದೇವ್ರ ಕಂಡಿನಿ, ದೇವ್ರು ಕೂಡ ಮಾತಾಡಿನಿ ಅಂದ, ಇನ್ನು ಉಳಿದ ಜನ ಸುಮ್ ಬಿಡ್ತಾರನ? ಜಗತ್ತಿನ ಜನ ಹೇಗದಾರಂದ್ರೆ ಒಬ್ಬ ಏನಾರ ಮಾಡಿದ ಅಂದ್ರೆ ಅದನ್ನ ಮಾಡೋದು. ಈಗ ನಮ್ಮದು ಹಂಗೆ ನಡ್ದದ ಪ್ರವಚನ. ಮೊದಲಿನ ದಿವಸ ಉಪ್ಪಿಟ್ಟ ಇನ್ನೂ ತಪ್ಪಿಲ್ಲ, ಇವತ್ತೂ ಅದ ಅದ, ನಾಳೆಗೆ ಸ್ವಲ್ಪ ಬದಲಾಗೋದು ಐತಿ. ಅದಕ್ಕೆ ಒಬ್ಬರು ಏನಾರ ಮಾಡ್ಯಾರಂದ್ರೆ ಅದ.
ಅವ ಏನು ಮೂಗು ಕೊಯ್ಸ್ಕೊಂಡು ಬಂದ, ಇವರು ಎಲ್ಲರೂ ತಯಾರಾದರು. ಎದಕ್ಕೆ ನಮ್ಮೂರವ ಮಾತಾಡಿ ಬಂದಾನಂದ್ರೆ ಮತ್ತು ನಮ್ಮ ಕೂಡ ಮಾತಾಡ್ತಾನೆ. ಇವರು ಹಂಗೆ ಹಿಂಗೆ ಬರಲಿಲ್ಲ ಊರಾಗ, ಹುಯಿಲು ಎಬ್ ಎದ್ದಿತ್ತದು ಹುಯಿಲು. ಏ ಮೂಗು ಕೊಯ್ಸ್ಕೊಂಡ್ರೆ ದೇವ್ರ ಕಾಣ್ತಾನ, ದೇವ್ರು ನಮ್ಮ ಕೂಡ ಮಾತಾಡ್ತಾನ. ಇದಕ್ಕಿಂತ ಮಿಗಿಲಾದದ್ದು ಇವ್ರ ತಲೆಗೇನು, ದೇವ್ರು ಮಾತಾಡಿದಂದ್ರೆ ನಾವು ಬೇಡ್ಕೊಂಡು ಬಿಡ್ಬೇಕು, ಎಲ್ಲ ಕೊಟ್ಟು ಹೋಗ್ತಾನಂತ ಇವ್ರ ತಲೆಯಾಗ. ಎಲ್ಲರೂ ಕ್ಯೂ ಹಚ್ಚಿದ್ರು ಕಬ್ಬಿನ ಪಡಕ್ಕೆ, ನಂದು ಕೊಯ್ ನಿಂದು ಕೊಯ್. ಏನು ಮೂಗ ಅವಂಗೇನು ಕರುಣೆ ಇಲ್ಲ, ಕಕ್ಕುಲೈತೆ ಇಲ್ಲ. ಯಾಕೆ ಅವಂದ ಇಲ್ಲಲ್ಲ ಮೂಗ, ಅವ ಯಾಕೆ ಚಿಂತೆ ಮಾಡಕ್ಕೆ ಹೋಗ್ತಾನೆ? ಊರು ಮಂದಿ ಮೂಗು ತೊಗೊಂಡು ಅವಂಗೇನಾಗೋದೈತಿ, ಅವನ ಮೂಗ ಇಲ್ಲ. ಹೆಂಗೆ ಮಾಡಿದ್ನಲ್ಲವ, ಕತ್ತಿ ಮಸ್ಯಾವ, ಮೂಗು ಕೊಯ್ದು ಕೈ ಬಿಡವ. ಅವ್ರಿಗೆ ಹೇಳ ಒಬ್ಬೊಬ್ರನ್ನ ಕರೆದು ಕೊಯ್ತಿದ್ನ, ಅವರು ದೇವರು ಕಂಡಿಲ್ಲ ಮಾತಾಡಿಲ್ಲ ಅಂದ ಕೂಡ್ಲೇನ ಇವ ಹೇಳವ, ಹೊರಗೆ ಸಾವಿರಾರು ಮಂದಿ ಅದಾರ ಕೇಳ್ತಾರ ಅವರು, ಕಬ್ಬಿನ ಪಡದಾಗಿದ್ದ ಹೋದ ಕೂಡಲೇ ಕೇಳ್ತಾರೆ, ಕಂಡಿದೇನು ಮಾತಾಡಿದೇನಂತ. ಹ್ಞೂ ಅಂದ್ರೆ ನಿನಗೆ ಗೌರವ ಕೊಡ್ತಾರೆ, ಇಲ್ಲಿಲ್ಲ ಅಂದ್ರೆ ಇವ ಹುಚ್ಚದನ ಅಂತಾರ. ಎರಡೂ ನಿನ್ನ ಕೈಯಾಗದವು, ಶಾಣೆ ಹುಚ್ಚ. ಮತ್ತು ಹುಚ್ಚ ಯಾಕೆ ಆಗಾಕನವ, ಶಾಣೆ ಇದೀನಿ ಅಂತ ತೋರಿಸ್ಬೇಕಲ್ಲ. ಅದಕ್ಕೆ ಕಂಡಿನೆನ್ನವರು ಪ್ರತಿಯೊಬ್ಬರು, ನೋಡಿನೆನ್ನವರು. ಹೆಂಗೆ ಊರಾಗ ನಾಲ್ಕೈದು ಸಾವಿರ ಜನ ಇತ್ತು, ಎಲ್ಲರೂ ಮೂಗು ಕೊಯ್ಸ್ಕೊಂಡು ಕುಂತರು. ಏನು ನೋಡಕ್ಕೆ ಹೋಗಿ? ದೇವ್ರನ್ನ ಕಾಣಕ್ಕೆ ಹೋಗಿ, ದೇವ್ರನ್ನ ನೋಡಕ್ಕೆ ಹೋಗಿ. ಆದ್ರೆ ಒಬ್ರಿಗೂ ಗೊತ್ತಿಲ್ಲ ದೇವ್ರು ನಮ್ಮ ಒಳಗದನ ಅನ್ನೋದು, ಹೊರಗದನ ಅಂತ ತಿಳ್ಕೊಂಡು ಇದ್ದದ್ದೊಂದು ಮೂಗು ಹೋದವು. ಈಗ ಯಾರು ಕೊಡ್ಬೇಕು ಇವ್ರಿಗೆ ಮೂಗು? ಈ ಕಡೆ ದೇವ್ರೂ ಇಲ್ಲ, ಈ ಕಡೆ ಇರೋದೊಂದು ಮೂಗುನೂ ಇಲ್ಲ. ಊರಾಗ ಒಬ್ಬರದರ ಮುಖ, ಅವ್ರ ಮುಖ ಇವ್ರು ಇವ್ರು ನೋಡಂಗಿಲ್ಲ, ಇವ್ರ ಮುಖ ಅವ್ರು ನೋಡಂಗಿಲ್ಲ. ಯಾಕೆ? ಒಬ್ಬರ ಮುಖದಾಗ ಒಂದರ ಮೂಗಿದ್ರೆ ಮುಖ ಚಂದ, ಮೂಗಿರ್ಲಾರ್ದವ್ರು ನೋಡ್ರಿ ಒಂದು ಸಲ, ಅಥವಾ ನಿಮ್ಮದ ಒಂದು ಸಲ ಕಿತ್ತರ ಇಟ್ಟು ನೋಡ್ರಿ ಕನ್ನುಡ್ಯಾಗ. ಹಿಂಗೆ ಹೇಳ್ಯಾರಂತ ಮತ್ತೆ ಹಂಗೆ ಮಾಡಿಗಿಡೀರಿ, ನಾಳೆ ಪ್ರವಚನ ಬಂದಾಗತ್ತೆ. ಕೊನೆಗೇನಾಯಿತು? ಮೂಗುನು ಹೋಗಿತ್ತು, ದೇವ್ರೂ ಹೋಗಿತ್ತು. ಊರಾಗ ಒಬ್ಬರು ಮೂಗು ಇದ್ದಿದ್ದಿಲ್ಲಲ್ಲ. ಊರ ಹೆಸರು ಬದಲು ಮಾಡಿದ ತಹಶೀಲ್ದಾರ್ ಬಂದು ಏನಂತ, ಮೂಗು ಇರಲಾರ್ದ ಊರಿದು. ಕಾರಣ ದೇವ್ರ ತೋರಿಸೋರು ಭಾಳ ಮಂದಿ ಅದಾರ ಜಗತ್ತಿನ್ಯಾಗ.